ಹಾಯ್ ಸ್ನೇಹಿತರೆ, ಎಲ್ಲರಿಗೂ Vibha World ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ತನ್ವಿ ಅವಳ ಸ್ಕೂಲ್ ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿರ್ತಾರೆ. ತನ್ವಿ ತುಂಬ ಖುಷಿಯಿಂದ ಟ್ರಿಪ್ಗೆ ಹೋಗಬೇಕು ಅಂತೇಳಿ, ಅಜ್ಜಿ ನಾನು ಹೊರಗಡೆ ಟ್ರಿಪ್ ಹೋಗ್ತಾ ಇದ್ದೀನಿ, ಪ್ಲೀಸ್ ಕಳಿಸ್ಕೊಡಿ ಅಜ್ಜಿ, ನನಗೆ ಹೇಗಾದರೂ ಮಾಡಿ ಕಳಿಸ್ಕೊಡಿ ಅಜ್ಜಿ, ಪ್ಲೀಸ್ ಅಜ್ಜಿ ಅಂತ ತನ್ವಿ ಕೇಳಿದಾಗ ಕುಸುಮ, ಏನೋ ಟ್ರಿಪ್ ಅಂತೆ ಟ್ರಿಪ್, ತೆಗೆದು ಬಾರಿಸ್ತೀನಿ ನೋಡು, ಸುಮ್ಮನೆ ಹೋಗೆ, ಓದೋ ಮಕ್ಕಳು ಈ ಥರ ಟ್ರಿಪ್ಪು ಗಿಪ್ಪು ಅಂತ ಸುತ್ತಾಡೋದಂತೆ, ಇನ್ನೊಂದು ಸರಿ ಎಲ್ಲಾದರೂ ಒಬ್ಬಳೇ ಹೊರಗಡೆ ಕಾಲಿಡ್ತೀನಿ ಅಂದರೆ ಕಾಲಿರಬಾರ್ದು ಅಂತ ಕುಸುಮ ಹೇಳ್ತಾರೆ. ಏನಜ್ಜಿ ಯಾವಾಗಲೂ ಇದೇ ಥರ ಮಾಡ್ತೀರಲ್ಲ, ನನಗೊಂದು ಟ್ರಿಪ್ ಕಳ್ಸೋಕ್ಕಾಗಲ್ವ ನಿಮಗೆ ಅಂತ ತನ್ವಿ ಹೇಳ್ತಾಳೆ. ಇಲ್ಲ, ಎಲ್ಲಿಗೂ ಹೋಗ್ಬಾರ್ದು, ಮನೇಲಿರು ತೆಪ್ಪಗಿರು ಅಂತ ಕುಸುಮ ಬೈತಾರೆ. ನಿಮ್ಗೇನು ಕೇಳೋದು, ನಾನು ನಮ್ಮಮ್ಮಂಗೆ ಕೇಳ್ಕೊತೀನಿ ಅಂತೇಳಿ ತನ್ವಿ ಕೋಪ ಮಾಡ್ಕೊಂಡು ಭಾಗ್ಯನ ಹತ್ರ ಬರ್ತಾಳೆ ಕೇಳೋಕ್ಕೆ. ಅಮ್ಮ, ಅದು ನಾವು ಫ್ರೆಂಡ್ಸ್ ಎಲ್ಲ ಸೇರಿ ಟ್ರಿಪ್ ಹೋಗ್ತಾ ಇದ್ದೀವಿ, ಇದಕ್ಕೆ ಸೈನ್ ಹಾಕ್ಕೊಡಮ್ಮ, ಎಲ್ಲರೂ ರೆಸಾರ್ಟ್ಗೆ ಮತ್ತು ಬೀಚ್ಗೆಲ್ಲ ಹೋಗ್ತಿದ್ದೀವಿ ಕಣಮ್ಮ ಅಂತ ತನ್ವಿ ಹೇಳಿದಾಗ, ಕಾಲೇಜಿಂದ ಕರ್ಕೊಂಡು ಹೋಗ್ತಾ ಇದ್ದಾರಾ ಅಥವಾ ಕಾಲೇಜ್ ಫ್ರೆಂಡ್ಸ್ ಎಲ್ಲ ಬರ್ತಾ ಇದ್ದಾರಾ ಅಂತ ಭಾಗ್ಯ ಕೇಳ್ತಾಳೆ. ಇಲ್ಲಮ್ಮ, ನಾವು ಕಾಲೇಜಿಂದ ಹೋಗ್ತಾ ಇಲ್ಲ, ನಮ್ಮದೊಂದು ಗ್ರೂಪ್ ಇದೆ, ಆ ಗ್ರೂಪಿಂದ ನಾವೆಲ್ಲರೂ ಹೋಗ್ತಾ ಇದ್ದೀವಿ ಅಂತ ತನ್ವಿ ಹೇಳ್ತಾಳೆ. ಕಾಲೇಜಿಂದ ಅಲ್ಲ ಅಂತ ಹೇಳ್ತಾ ಇದೀಯಾ, ಮತ್ತೆ ನಾವು ಯಾವ ಧೈರ್ಯದ ಮೇಲೆ ನಿನ್ನನ್ನು ಕಳ್ಸೋದು? ಬೇಡ ತನ್ವಿ ಬೇಡ, ಕಾಲೇಜಿಂದ ಏನಾದರೂ ಕರ್ಕೊಂಡು ಹೋದರೆ ಬೇಕಾದರೆ ಹೋಗಂತೆ, ಈಗ ಬೇಡ ಅಂತ ಭಾಗ್ಯ ಹೇಳ್ತಾಳೆ. ಏನಮ್ಮ ನೀನು ಅಜ್ಜಿ ಥರನೇ ಆಡ್ತಾ ಇದೆಯಲ್ಲ, ಯಾಕೆ ಈ ಥರ ಆಡ್ತಾ ಇದ್ದೀರಾ ಎಲ್ಲ? ನಾನು ಹೇಳ್ದೆ ತಾನೇ ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದ್ದಾರೆ ಅಂತ. ಇರು ಇರು, ನಿಮ್ಮ ಅಜ್ಜಿ ನಾ ಒಂದು ಮಾತು ಕೇಳಿ ಹೇಳ್ತೀನಿ ಅಂದಾಗ, ಏನಮ್ಮ ನಿನಗೆ ಇಷ್ಟೊಂದು ವಯಸ್ಸಾಗಿದೆ ತಾನೇ, ನನ್ನ ಮಗಳು ಕೇಳಿದ್ರು ಕೂಡ ಅದಕ್ಕೂ ಅತ್ತೆನೇ ಕೇಳಿ ಹೇಳ್ತೀನಿ ಅಂತೀಯಲ್ಲ ನೀನು, ಯಾವಾಗ ನೋಡಿದ್ರು ಅಜ್ಜಿ ಅಜ್ಜಿ ಅಂತಲೇ ಇರ್ತೀಯ, ನೀನು ಸ್ವಂತ ನಿರ್ಧಾರನೂ ನೀನು ತಗೊಳಕ್ಕಾಗೋದಿಲ್ವಾ? ತನ್ವಿ ಹೇಳಿದ ತಕ್ಷಣ ಭಾಗ್ಯಂಗೆ ಕೋಪ ಬರುತ್ತೆ. ಇಷ್ಟುದ್ದ ಇಲ್ಲ, ಎಷ್ಟು ಮಾತಾಡ್ತೀಯಾ ನೀನು? ನಾನು ನಮ್ಮ ಅತ್ತೆ ಏನು ನಿರ್ಧಾರ ಮಾಡ್ತಾರೋ ಅದನ್ನೇ ಒಪ್ಕೊಳ್ಳೋದು, ಅವ್ರು ಏನು ಹೇಳ್ತಾರೋ ನಾನು ಅದನ್ನೇ ಕೇಳೋದು, ಆವಾಗಿನ ಕಾಲದಿಂದನೂ ನಾನು ಅದನ್ನೇ ನಡ್ಸ್ಕೊಂಬಂದಿದ್ದೀನಿ. ಈಗ ನೀನು ಬಂದ್ಬಿಟ್ಟು ನೀನೇನು ಅತ್ತೆ ಮಾತು ಕೇಳೋದು ಅಂತ ಹೇಳ್ತಿದ್ಯಲ್ಲ, ಎಷ್ಟು ಧೈರ್ಯ ಇರ್ಬೇಕು ನಿನಗೆ, ನಾಲ್ಗೆ ಬಿಗಿ ಹಿಡ್ದು ಮಾತಾಡು. ಇನ್ನೊಂದು ಸಾರಿ ಏನಾದರೂ ಅತ್ತೆ ಬಗ್ಗೆ ಈ ಥರ ಎಲ್ಲ ಮಾತಾಡಿದ್ರೆ ನಾನು ಸುಮ್ಮನಿರಲ್ಲ ಅಂತ ಭಾಗ್ಯ ತನ್ವಿಗೆ ಬೈತಾ ಇರ್ತಾಳೆ. ಇದನ್ನ ನೋಡ್ತಿರೋ ಕುಸುಮಂಗೆ ತುಂಬ ಖುಷಿಯಾಗುತ್ತೆ. ನನ್ನ ಸೊಸೆ ಎಷ್ಟು ಒಳ್ಳೆಯವಳಲ್ವಾ ಅಂತ ಅನ್ಕೊಂತಾರೆ ಕುಸುಮ. ಈ ಕಡೆ ಭಾಗ್ಯ ಹೇಗಾದರೂ ಮಾಡಿ ನಾನು ಹೋಟೆಲ್ ಬಿಸ್ನೆಸ್ ಶುರು ಮಾಡಬೇಕು ಅಂತ ಅಂದ್ಕೊಂಡು ಹಾಗೆ ಪೋಸ್ಟರ್ನ ರೆಡಿ ಮಾಡಬೇಕು ಅಂತೇಳಿ ಚಿತ್ರನ ಮಾಡ್ಕೊತಾ ಇರ್ತಾಳೆ. ಚಿತ್ರ ಬಿಡಿಸ್ಕೊಂಬಂದು ಡ್ರಾಯಿಂಗ್ ತೊಗೊಂಬಂದಿದ ತಕ್ಷಣನೇ, ವಾವ್ ಅಕ್ಕ ತುಂಬ ಚೆನ್ನಾಗಿದೆ ಡ್ರಾಯಿಂಗು, ತುಂಬ ಚೆನ್ನಾಗಿ ಮಾಡಿದ್ಯಾ, ಕೊಡಿಲಿ ಅಂತ ಪೂಜಾ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ಯಾ ಅಕ್ಕ, ನಿಜವಾಗ್ಲೂ ನನ್ನ ಕೈಲಿ ನಂಬಕ್ಕೆ ಆಗ್ತಾ ಇಲ್ಲ, ನೀನು ಒಳ್ಳೆ ಆರ್ಟಿಸ್ಟ್ ಕೂಡ ಅಂತ ಪೂಜಾ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಏನದು ಕೈಯಲ್ಲಿ ಪೇಪರು, ಭಾಗ್ಯ ಏನ್ ಬರ್ದಿದ್ದಾಳೆ ಕೊಡಿಲಿ ನೋಡೋಣ ಅಂದಾಗ, ಅಕ್ಕ ಹೊಸ ಹೋಟೆಲ್ ಓಪನ್ ಮಾಡೋದಕ್ಕೆ ಪೋಸ್ಟರ್ ರೆಡಿ ಮಾಡಿದಾಳೆ ನೋಡಿ ಅಂತ ಹೇಳಿದ ತಕ್ಷಣ ಪೂಜಾ ಎಲ್ಲರೂ ನೋಡಿ ಅಂತ ತೋರಿಸ್ತಾಳೆ. ವಾವ್, ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ತಿರ್ಬೇಕಾದ್ರೆ, ಮತ್ತೆ ನಮ್ಮಮ್ಮ ಅಂದ್ರೆ ಏನು ಸುಮ್ಮನೆನಾ? ವಾವ್ ಅಮ್ಮ, ತುಂಬ ಸೂಪರಾಗಿ ಡ್ರಾಯಿಂಗ್ ಮಾಡಿದ್ಯಾ ಅಂತ ಗುಂಡಣ್ಣ ಹೇಳ್ತಾನೆ. ಭಾಗ್ಯ ಇವ್ರನ್ನೆಲ್ಲ ನೋಡಿ, ನಾನು ಡ್ರಾಯಿಂಗ್ ಏನೋ ಮಾಡಿಬಿಟ್ಟೆ, ಆದರೆ ಹೆಸ್ರು ಏನು ಇಡಬೇಕಂತ ಗೊತ್ತಾಗ್ತಾ ಇಲ್ಲ, ಏನು ಹೆಸ್ರಿಡೋದು, ಹೆಸರು ತುಂಬ ಚೆನ್ನಾಗಿರ್ಬೇಕು ಅಂತ ಭಾಗ್ಯ ಹೇಳಿದಾಗ, ಅಮ್ಮ ಕೈ ತುತ್ತು ಅಂತ ಇಟ್ಟರೆ ಹೇಗಿರುತ್ತೆ, ನೀನು ಹೇಗಿದ್ರು ಕೈ ತುತ್ತು ಕೊಡೋದ್ರಲ್ಲಿ ಫೇಮಸ್ ಅಲ್ವಾ ಅಮ್ಮ, ಚೆನ್ನಾಗಿದೆ ಅಲ್ವಾ ಅಮ್ಮ? ಗುಂಡಣ್ಣ ಹೇಳಿದಾಗ, ವಾವ್ ಗುಂಡಣ್ಣ, ಒಳ್ಳೆ ಹೆಸರು ಹೇಳಿದ್ಯಾ, ಇದನ್ನೇ ಇಡೋಣ, ನಾಳೆಯಿಂದನೇ ನಮ್ಮ ಬಿಸ್ನೆಸ್ ಶುರು ಮಾಡೋಣ ಅಂತ ಖುಷಿಯಾಗಿ ಭಾಗ್ಯ ಮನೆಯವ್ರ ಜೊತೆ ಮಾತಾಡ್ತಾ ಇರ್ತಾಳೆ. ಈ ಕಡೆ ತನ್ವಿ, ನನ್ನ ಟ್ರಿಪ್ಪಿಗೆ ಕಳಿಸಿಲ್ಲ ಅಲ್ವಾ ಅಂತ ಕೋಪ ಮಾಡ್ಕೊಂಡು, ಪಪ್ಪ ಏನಾದರೂ ಇದ್ದಿದ್ರೆ ಇಷ್ಟೊತ್ತಿಗೆ ನನ್ನನ್ನು ಕಳಿಸಿರೋರು, ಇವ್ರು ನೋಡಿದ್ರೆ ನನ್ನ ಇಲ್ಲೇ ಕೂಡಾಕೋ ಥರ ಮಾಡ್ತಾ ಇದ್ದಾರೆ, ನನ್ನ ಫ್ರೆಂಡ್ಗಳೆಲ್ಲ ನನ್ನ ಬಗ್ಗೆ ಏನು ಅನ್ಕೊಳಲ್ಲ, ನನಗೆ ಊಟನೂ ಬೇಡ ಏನು ಬೇಡ ಅಂತ ಕೋಪ ಮಾಡ್ಕೊಂಡು ತನ್ವಿ ಒಂದು ಕಡೆ ಕೂತಿರ್ತಾಳೆ. ಅದನ್ನು ನೋಡಿದ ಭಾಗ್ಯ ತುಂಬ ಬೇಜಾರು ಮಾಡ್ಕೊತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.